ಹಾಯ್, ಹಲೋ, ನಮಸ್ಕಾರ friends, Journey with life YouTube ಚಾನಲ್ಗೆ ಸ್ವಾಗತ. ಯಾರಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ನಮಗೆ ಸಪೋರ್ಟ್ ಮಾಡಿ. ನಾವಿವತ್ತು ಏಷ್ಯಾದ ಎರಡನೇ ಅತಿ ದೊಡ್ಡ ಕೆರೆ ಅಂತ ಅನಿಸ್ಕೊಂಡಿರೋ ಸೂಳೆಕೆರೆಗೆ ಬಂದಿದ್ದೀವಿ. ಈ ಕೆರೆಗೆ ಸೂಳೆಕೆರೆ ಅಂತ ಹೆಸರು ಯಾಕೆ ಬಂತು ಮತ್ತು ಇದರ ಹಿಂದಿನ ದುರಂತ ಪ್ರೇಮ ಕಥೆ ಏನು ಎಂಬುದನ್ನು ಹೇಳ್ತೀವಿ ಬನ್ನಿ. ನೋಡ್ತಾ ಇದ್ದೀರಲ್ಲ ಫ್ರೆಂಡ್ಸ್, ಇದೇ ಸೂಳೆಕೆರೆ. ದಾವಣಗೆರೆಯಿಂದ ಬರುವಂಥವರಿಗೆ 38 ಕಿಲೋಮೀಟರ್, ಚನ್ನಗಿರಿಯಿಂದ ಬರುವಾಗ 21 ಕಿಲೋಮೀಟರ್ ಹಾಗೂ ಚಿತ್ರದುರ್ಗದಿಂದ 68 ಕಿಲೋಮೀಟರ್ ಆಗುತ್ತೆ. ಈ ಕೆರೆಯು ಏಷ್ಯಾದ ಎರಡನೇ ಅತಿ ದೊಡ್ಡ ಮಾನವ ನಿರ್ಮಿತ ಕೆರೆ ಅಂತ ಅನಿಸ್ಕೊಂಡಿದೆ. ಈ ಕೆರೆಗೆ ಶಾಂತಿಸಾಗರ ಅಂತ ಇನ್ನೊಂದು ಜನಪ್ರಿಯವಾದ ಹೆಸರು ಕೂಡ ಇದೆ. ಈ ಕೆರೆಯನ್ನು 11ನೇ ಶತಮಾನದಲ್ಲಿ ಕಟ್ಟಲಾದಂಥ ಕೆರೆ. ಈ ಕೆರೆಯ ವಿಸ್ತೀರ್ಣ ಎಕರೆಗಳಲ್ಲಿ ಹೇಳುವುದಾದರೆ 4416 ಎಕರೆ ಇದೆ. ಸುಮಾರು 950 ಅಡಿ ಉದ್ದದ ಏರಿಯನ್ನು ನಿರ್ಮಾಣ ಮಾಡಿ ನೀರು ನಿಲ್ಲಿಸಲಾಗಿದೆ ಅಂತ ಹೇಳಲಾಗುತ್ತೆ. ಈ ಕೆರೆಯ ಏರಿಯ ಅಗಲ ಒಂದು ಕಡೆ 60 ಅಡಿ ಆದರೆ ಮತ್ತೊಂದು ಕಡೆ 80 ಅಡಿ ಇದೆ. ಈ ಕೆರೆಯನ್ನು ಹರಿದ್ರಾವತಿ ನದಿಗೆ ಅಡ್ಡಲಾಗಿ ನಿರ್ಮಾಣ ಮಾಡಲಾಗಿದೆ ಅಂತ ಹೇಳಲಾಗುತ್ತೆ. ಈ ಕೆರೆಯು 20 ಹಳ್ಳಿಗಳ 2000 ಎಕರೆ ಜಾಗಕ್ಕೆ ನೀರನ್ನು ನೀಡುತ್ತದೆ. ಅಂದರೆ ಹೆಕ್ಟೇರ್ಗಳಲ್ಲಿ ಹೇಳುವುದಾದರೆ 2876 ಹೆಕ್ಟೇರ್ಗೆ ನೀರು ನೀಡುತ್ತದೆ. ಕೆರೆಯ ಒಟ್ಟು ಆಳ 27 ಅಡಿ ಇದೆ. ಅಂದರೆ ಮಳೆಗಾಲದ ಸಮಯದಲ್ಲಿ ಹೂಳು ತುಂಬಿಕೊಂಡು ಟೋಟಲ್ ಈಗ 17 ಅಡಿ ಮಾತ್ರ ಇದೆ, ಇನ್ನೂ 10 ಅಡಿಗಳಷ್ಟು ಹೂಳು ತುಂಬಿದೆ ಅಂತ ಹೇಳಲಾಗುತ್ತೆ. ಆಗಿನ ಕಾಲದಲ್ಲಿ ತೆರಿಗೆಯನ್ನು ಕಲೆಕ್ಟ್ ಮಾಡಿ ಹೂಳನ್ನು ತೆಗೆಸಲಾಗುತ್ತಿತ್ತು ಅಂತ ಹೇಳಲಾಗುವುದನ್ನು ಕೌಟಿಲ್ಯನ ಅರ್ಥಶಾಸ್ತ್ರದಲ್ಲಿ ಉಲ್ಲೇಖ ಮಾಡಲಾಗಿದೆ ಅಂತ ಹೇಳಲಾಗುತ್ತೆ. ಈ ಕೆರೆಗೆ ಐತಿಹಾಸಿಕ ಹಿನ್ನೆಲೆ ಕೂಡ ಇದೆ. ಅದು ಏನೆಂಬುದನ್ನು ಹೇಳ್ತೀನಿ ಬನ್ನಿ. ಮುಂಚೆ ಈ ಪ್ರದೇಶದಲ್ಲಿ ಸ್ವರ್ಗಾವತಿ ಎಂಬ ಊರು ಇತ್ತು. ಸ್ವರ್ಗಾವತಿಯನ್ನು ವಿಕ್ರಮರಾಯನೆಂಬ ರಾಜ ಆಳ್ವಿಕೆ ಮಾಡುತ್ತಿದ್ದನು. ವಿಕ್ರಮರಾಯನಿಗೆ ನೂತನ ದೇವಿ ಎಂಬ ಪತ್ನಿ ಇದ್ದಳು. ಈ ದಂಪತಿಗೆ ಎಷ್ಟು ವರ್ಷಗಳಾದರೂ ಕೂಡ ಮಕ್ಕಳ ಭಾಗ್ಯ ಬಂದಿರುವುದಿಲ್ಲ. ನಂತರ ಒಂದು ಹೆಣ್ಣು ಮಗು ಆಗುತ್ತೆ. ಆ ಹೆಣ್ಣು ಮಗುಗೆ ಶಾಂತಲಾ ದೇವಿ ಎಂಬ ಹೆಸರನ್ನು ಇಡುತ್ತಾರೆ.
ಶಾಂತಲಾದೇವಿ ಬೆಳೆದು ಯೌವನಾವಸ್ಥೆಗೆ ಬಂದಾಗ ಒಮ್ಮೆ ತಂದೆಯ ಅನುಮತಿ ಪಡೆಯದೆ ಕಾರ್ಯಕ್ಕೋಸ್ಕರ ಒಂದು ಬೇರೆ ಊರಿಗೆ ಹೋಗಿ ಬರ್ತಾಳೆ. ಆಗ ತಂದೆಯು ಆಕೆಯ ಮೇಲೆ ಕೋಪವನ್ನುಗೊಂಡು ಬೈಯುತ್ತಾನೆ. ನಂತರ ಇವಳು ಸಿದ್ದೇಶ್ವರ ಎಂಬ ವ್ಯಕ್ತಿಯ ಜೊತೆಗೆ ಅನ್ಯ ಧರ್ಮದ ಅನ್ಯ ಜಾತಿಯ ಸಿದ್ದೇಶ್ವರ ಎಂಬುವರ ಜೊತೆಗೆ ಪ್ರೀತಿಸಿ ಮದುವೆಯನ್ನು ಕೂಡ ಆಗ್ತಾಳೆ. ಆಗ ಊರಿನ ಜನ ಮತ್ತು ತಂದೆ ಇವಳು ಸರಿ ಇಲ್ಲ ಅಂತೇಳಿ ನಿಂದಿಸುತ್ತಾರೆ, ಅಂದರೆ ಬೈತಾರೆ. ಇವಳು ಸರಿ ಇಲ್ಲ, ನಡತೆಗೆಟ್ಟವಳು ಅಂತೇಳಿ ಬೈಯೋಕ್ಕೆ ಶುರು ಮಾಡ್ತಾರೆ. ಆಗ ಈ ಕಳಂಕದಿಂದ ಮುಕ್ತ ಆಗಲು ಇವಳು ಏನು ಮಾಡ್ತಾಳೆ ಅಂತಂದರೆ, ಆ ಪ್ರದೇಶದಲ್ಲಿ, ಅವಳಿರುವಂಥ ಪ್ರದೇಶದಲ್ಲಿ ನನಗೆ ಬೈತಾ ಇರುವಂಥ ಜನಗಳಿಗೆ ಅನುಕೂಲ ಆಗಬೇಕು ಅನ್ನೋದಕ್ಕೋಸ್ಕರ ಒಂದು ಅವ್ರಿಗೆ ಏನಾದರೂ ಒಂದು ಅನುಕೂಲ ಆಗಬೇಕು ಅಂತೇಳಿ ಒಂದು ಕೆರೆನ ನಿರ್ಮಾಣ ಮಾಡಲು ಯೋಚನೆ ಮಾಡ್ತಾಳೆ. ಆಗ ಈ ಸೂಳೆಕೆರೆ ಇದೆಯಲ್ಲ, ಆ ಜಾಗಕ್ಕೆ ಬಂದಾಗ ಅದು ಮುಂಚೆ ಸೂಳೆಕೆರೆ ಆಗಿರಲ್ಲ, ಒಂದು ಪ್ರದೇಶ ಇರುತ್ತೆ, ಅಲ್ಲಿ ವೇಶ್ಯೆಯರು ವಾಸ ಮಾಡುವಂಥ ಪ್ರದೇಶವಾಗಿರುತ್ತೆ. ಅಲ್ಲಿ ಬಂದು ಅವರಿಗೆ ಕೇಳ್ಕೊತಾಳೆ, ಯಾರು? ಶಾಂತಲಾದೇವಿ, ನಾನಿಲ್ಲೊಂದು ಕೆರೆಯನ್ನು ನಿರ್ಮಾಣ ಮಾಡ್ತೀನಿ, ದಯವಿಟ್ಟು ಈ ಜಾಗವನ್ನು ನನಗೆ ಬಿಟ್ಟುಕೊಡಿ ಅಂತ ಕೇಳಿದಾಗ ಆ ವೇಶ್ಯೆಯರು ಒಂದು ಬೇಡಿಕೆಯನ್ನು ಇಡ್ತಾರೆ. ಏನಂತಂದರೆ, ನಾವು ಜಾಗವನ್ನು ಬಿಟ್ಟು ಕೊಡ್ತೇವೆ, ಆದರೆ ಈ ಕೆರೆಗೆ ಸೂಳೆಕೆರೆ ಅಂತ ಒಂದು ನಾಮಕರಣ ಮಾಡೋದಾದರೆ ಮಾತ್ರ ನಾವು ಜಾಗ ಬಿಟ್ಟುಕೊಡ್ತೀವಿ ಅಂತ ಹೇಳ್ತಾರೆ. ಈ ಬೇಡಿಕೆಗೆ ರಾಜಪುತ್ರಿಯು ಒಪ್ಪಿಗೆ ನೀಡ್ತಾಳೆ. ಈ ಕೆರೆ ನಿರ್ಮಾಣ ಮಾಡಲು ಶಾಂತಲಾದೇವಿ ಮತ್ತು ಆಕೆಯ ಪತಿಯು ಸಿದ್ದೇಶ್ವರರು ಸುಮಾರು 5 ವರ್ಷಗಳ ಕಾಲ ಸಮಯವನ್ನು ತೆಗೆದುಕೊಳ್ತಾರೆ. ಇದು ಬೆಟ್ಟ ಗುಡ್ಡಗಳ ನಡುವೆ ಇರೋದ್ರಿಂದ ಒಂದು ಸ್ವಲ್ಪ ಕೆಲಸ ಜಾಸ್ತಿನೇ ಇರುತ್ತೆ. ಮಳೆಗಾಲದ ಸಮಯದಲ್ಲಿ ಬೆಟ್ಟ ಗುಡ್ಡಗಳ ಮೇಲೆ ಬಿದ್ದಂಥ ಮಳೆಯು ಈ ಕೆರೆಗೆ ಬಂದು ಸ್ಟಾಕ್ ಆಗುತ್ತೆ. ಈಗ ನೋಡ್ತಾ ಇದ್ದೀರಲ್ಲ, ಇದೇ ಸಿದ್ದೇಶ್ವರ ದೇವಸ್ಥಾನ. ಹಳೆ ಮೈಸೂರು ರಾಜ್ಯದ ಬ್ರಿಟಿಷ್ ಇಂಜಿನಿಯರ್ ಆಗಿದ್ದಂಥ ಸ್ಯಾಂಕಿ ಎಂಬುವರು ಈ ಪ್ರದೇಶವು ಕೆರೆ ನಿರ್ಮಾಣಕ್ಕೆ ಸೂಕ್ತವಲ್ಲ, ಆದರೆ ಹಿಂದಿನ ಕಾಲದ ನೀರಾವರಿ ತಂತ್ರಜ್ಞರ ಚಾಣಾಕ್ಷತೆಯಿಂದ ಈ ಕೆರೆ ನಿರ್ಮಾಣವಾಗಿದೆ ಅಂತ ಹಾಡಿ ಹೊಗಳಿದ್ದಾರೆ. ಕೆರೆಯ ಉತ್ತರದಲ್ಲಿ ಸಿದ್ದನಾಲೆ ಮತ್ತು ದಕ್ಷಿಣದಲ್ಲಿ ಬಸವನಾಲೆ ಎಂಬ ಎರಡು ನಾಲೆಗಳಿವೆ. ಅಂದರೆ ನಾಲೆ ಅಂದರೆ ಚಾನಲ್ ಅಂತಾರಲ್ಲ, ಅದಿದೆ. ಇದು ಚಿತ್ರದುರ್ಗ ನಗರಕ್ಕೆ ಕುಡಿಯುವ ನೀರು ಪೂರೈಕೆಯನ್ನು ಮಾಡುತ್ತದೆ.
ನಂತರ ಇಲ್ಲಿ ಕೆರೆನ ನಿರ್ಮಾಣ ಮಾಡಿದ ಮೇಲೆ ಆ ಶಾಂತಲಾ ದೇವಿಯು ಇದೇ ಕೆರೆಯಲ್ಲಿ ಬಿದ್ದು ಸಾವನ್ನಪ್ಪುತ್ತಾಳೆ. ನಂತರ ಸಿದ್ದೇಶ್ವರ ಪತಿ ಇರುತ್ತಾರಲ್ಲ, ಅವರು ಆ ಗುಡ್ಡದ ಮೇಲೆ ಹೋಗಿ ಅವರು ಕೂಡ ಬಿದ್ದು ಸಾವನ್ನಪ್ಪುತ್ತಾರೆ. ನಂತರ ಈ ಗುಡ್ಡದ ಮೇಲಿಂದ ಬಿದ್ದು ಸಿದ್ದೇಶ್ವರರು ಪ್ರಾಣವನ್ನು ಬಿಡುತ್ತಾರೆ. ಹಾಗಾಗಿ ಇಲ್ಲಿ ಸಿದ್ದೇಶ್ವರ ಎಂಬ ದೇವಾಲಯವನ್ನು ನಿರ್ಮಾಣ ಮಾಡಲಾಗಿದೆ. ಪ್ರತಿ ವರ್ಷ ನಡೆಯೋ ಜಾತ್ರೆಯಲ್ಲಿ ಶಾಂತಲಾ ದೇವಿಯ ನೆನಪಿಗೋಸ್ಕರ ಬಾಗಿನವನ್ನು ಅರ್ಪಣೆ ಮಾಡ್ತಾರೆ. ಆಗಿನಿಂದ ಶಾಂತಲಾ ದೇವಿಯವರಿಗೆ ಶಾಂತವ್ವ, ಶಾಂತಮ್ಮ ಎಂಬ ಹೆಸರುಗಳು ಕೂಡ ಇದೆ. ಹಾಗಾಗಿ ಈ ಕೆರೆಗೆ ಈಗ ಶಾಂತಿಸಾಗರ ಅಂತ ಹೆಸರು ಕೂಡ ಬಂದಿದೆ ಅಂತ ಹೇಳ್ಬೋದು. ಈ ರೀತಿಯಾಗಿ ಶಾಂತಲಾ ದೇವಿ ಮತ್ತು ಸಿದ್ದೇಶ್ವರ ಇವರ ದುರಂತ ಪ್ರೇಮ ಕಥೆಯು ಇಲ್ಲಿಗೆ ಅಂತ್ಯವಾಗುತ್ತೆ. ನಂತರ ಹಳ್ಳಿಯ ಜನಗಳಿಗೆ ಅವರ ಒಂದು ತಪ್ಪು ಅರಿವಾಗಿ ನಾವು ಮಾಡಿದ್ದು ತಪ್ಪು ಅಂತ ಅಂದ್ಕೊತಾರೆ. ನೋಡ್ತಾ ಇದ್ದೀರಲ್ಲ, ಈ ಕೆರೆಯ ಎಷ್ಟು ವಿಸ್ತೀರ್ಣವನ್ನು ಹೊಂದಿದೆ ಅಂದರೆ ನಮ್ಮ ಕಣ್ಣಂಚಿಯೂ ಕೂಡ ಕಾಣೋದಿಲ್ಲ. ಏರಿ ಇಳಿದಿದೆ ನೋಡಿ ಸಿದ್ದೇಶ್ವರ ದೇವಾಲಯ. ಶಾಂತಲಾ ದೇವಿಯ ಪತಿಯ ಒಂದು ನೆನಪಿಗಾಗಿ ಕಟ್ಟಿದಂಥ ಸಿದ್ದೇಶ್ವರ ದೇವಾಲಯ. ಇಲ್ಲಿಗೆ ಅನೇಕ ಪ್ರವಾಸಿಗರು ಕೂಡ ಬಂದು ಭೇಟಿಯನ್ನು ನೀಡ್ತಾರೆ ಅಂತ ಹೇಳಲಾಗುತ್ತೆ. ಸಿದ್ದೇಶ್ವರ ದೇವಾಲಯವನ್ನು ಈಗ ಆಧುನೀಕರಣ ಮಾಡಲಾಗುತ್ತಿದೆ ಅಂತ ಹೇಳಲಾಗುತ್ತೆ. ಹಳೆ ದೇವಸ್ಥಾನಕ್ಕೆ ಹೊಸ ರೂಪವನ್ನು ನೀಡಲಾಗುತ್ತಿದೆ. ಅದರ ಪಕ್ಕದಲ್ಲಿರುವ ಆನೆ ಮಂಟಪ. ಈಗ ದೇವಸ್ಥಾನದ ಒಳಗಡೆ ಹೋಗೋಣ ಬನ್ನಿ. ನೋಡ್ತಾ ಇದ್ದೀರಲ್ಲ, ಇದೇ ಸಿದ್ದೇಶ್ವರ ಸ್ವಾಮಿ ದೇವಾಲಯ.
ಈ ದೇವಾಲಯವನ್ನು ಹೊಸದಾಗಿ ನವೀಕರಣ ಮಾಡಲಾಗುತ್ತಿದೆ. ಸಿದ್ದೇಶ್ವರ ದೇವರ ಮುಂದಿನ ನಂದಿ ವಿಗ್ರಹ. ಈಗ ನೋಡ್ತಾ ಇದ್ದೀರಲ್ಲ, ಇದು ಭದ್ರಾ ತೂಗು ಕಾಲುವೆ ಅಂತ ಕರೀತಾರೆ. ಈ ಕಾಲುವೆ 1958ಕ್ಕೆ ಕಟ್ಟಲು ಶುರುವಾಗಿ 1961ರಲ್ಲಿ ಕೊನೆಯಾಗುತ್ತೆ. ಅಂದರೆ ಅಷ್ಟರಲ್ಲಿ ರೆಡಿಯಾಗುತ್ತೆ, 3 ವರ್ಷಗಳ ಕಾಲ. ಈ ಕಾಲುವೆಯನ್ನು ಉಯ್ಯಾಲ ಕಾಲುವೆ ಅಂತ ಕೂಡ ಕರೆಯುತ್ತಾರೆ. ಈ ಕಾಲುವೆಯು ಬೆಟ್ಟ ಗುಡ್ಡಗಳ ನಡುವೆ ಹಾದು ಹೋಗಿದೆ. ಸುರಂಗ ಮಾರ್ಗದ ಮೂಲಕ ಹಾದು ಬಂದಿರುವುದರಿಂದ ಇದು ಗುರುರಾಜಪುರದಿಂದ ಪ್ರಾರಂಭವಾಗಿ ಹಿರೇಮಳಲಿಗೆ ತನಕ ಸುರಂಗ ಕಾಲುವೆ ಇದೆ ಅಂತ ಹೇಳಲಾಗುತ್ತೆ. ಸುಮಾರು ಈ ಕಾಲುವೆಯು 4 ಕಿಲೋಮೀಟರ್ ಉದ್ದದ ಸುರಂಗ ಕಾಲುವೆಯನ್ನು ಹೊಂದಿದೆ. ಈ ಕಾಲುವೆಯು ದಾವಣಗೆರೆ ಜಿಲ್ಲೆಗೆ ಕುಡಿಯುವ ನೀರು ಮತ್ತು ಕೃಷಿಗೆ ನೀರನ್ನು ಪೂರೈಕೆ ಮಾಡಲಾಗುತ್ತದೆ ಅಂತ ಹೇಳಲಾಗುತ್ತೆ. ಈ ಕಾಲುವೆಯನ್ನು 70 ವರ್ಷಗಳ ಹಿಂದೆ ಸರ್ ಎಂ ವಿಶ್ವೇಶ್ವರಯ್ಯನವರು ನಿರ್ಮಾಣ ಮಾಡಲಾಗಿದೆ ಅಂತ ಹೇಳಲಾಗುತ್ತೆ. ಇದಕ್ಕೆ ಅಂದಾಜು ವೆಚ್ಚ 260 ಕೋಟಿ ಅಂತ ಹೇಳಲಾಗುತ್ತೆ. ನಂತರ ಇದು ಕೆರೆಬಿಳಚಿಯಲ್ಲಿ ನೆಲಕ್ಕೆ ಹರಿಯುತ್ತದೆ ಅಂತ ಹೇಳಲಾಗುತ್ತೆ. ನೋಡ್ತಾ ಇದ್ದೀರಲ್ಲ, ಇದೇ ಉಯ್ಯಾಲೆ ಕಾಲುವೆ ಅಂತ. ಒಳ್ಳೆ ತಂತ್ರಜ್ಞಾನನ ಉಪಯೋಗಿಸ್ಕೊಂಡು ಕಟ್ಟಿದಂಥ ಕಾಲುವೆ. ಯಾವ ಕಡೆ ನೋಡಿದ್ರೂ ಬೆಟ್ಟ ಗುಡ್ಡಗಳೇ ಕಾಣುತ್ತೆ. ಸ್ವಲ್ಪ ರೆಸ್ಟ್ ತಗೊಳ್ಳಿ, ಈಗ ಇಂಟರ್ವಲ್ ಬಿಟ್ಟಿದೆ. ನೆಕ್ಸ್ಟ್.
ನಾವು ತೋರಿಸ್ತಿದ್ದಂಥ ಸೂಳೆಕೆರೆ ಬಗ್ಗೆ ಮಾಹಿತಿ ಮತ್ತು ಅದರ ದುರಂತ ಪ್ರೇಮ ಕಥೆಯ ಬಗ್ಗೆ ನಾವು ನಿಮ್ಗೆ ತಿಳಿಸಿದ್ದು ಇಷ್ಟ ಆಗಿದ್ದರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ನಮಗೆ ಸಪೋರ್ಟ್ ಮಾಡಿ. Thank you.